ಅದಲ್ಲದೆ ಅಸ್ತಮಾ ಸಿಓಪಿಡಿ ಅಂತ ಹೇಳ್ತೀವಿ. ಅಂದರೆ ಸಿಓಪಿಡಿ ಅಸ್ತಮಾಗೆ ಡಿಫ್ರೆನ್ಷಿಯೇಟ್ ಮಾಡಲಿಕ್ಕೆ ನಾವು ಬ್ರಾಂಕೋಡೈಲೇಟರ್ ಕೊಟ್ಟು ರೆಸ್ಪಾನ್ಸ್ ನೋಡಿ ಈ ಟೆಸ್ಟ್ನಲ್ಲಿ ನಾವು ಡಿಫ್ರೆನ್ಷಿಯೇಟ್ ಮಾಡ್ತೀವಿ. ಅಸ್ತಮಾ ಅನ್ನೋದು ಒಂದು ಅಲರ್ಜಿಯಿಂದ ಬರುವಂಥ ಕಾಯಿಲೆ, which is reversible and ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಟ್ರೀಟ್ಮೆಂಟ್ ಕೊಟ್ಟರೆ. ಬಟ್ ಸಿಓಪಿಡಿ ಅನ್ನೋದು ಸ್ಮೋಕಿಂಗಿಂದ ಬರುವಂಥ ಕಾಯಿಲೆ, ರಿವರ್ಸಿಬಿಲಿಟಿ ಕಡಿಮೆ ಇರುತ್ತೆ. ಅದ್ರ ಬೇಸಿಸ್ ಮೇಲೆ ಇದನ್ನು ಕಂಡುಹಿಡಿತೀವಿ. ಇದಕ್ಕೆ ಟ್ರೀಟ್ಮೆಂಟೇ ಬೇರೆ ಇರುತ್ತೆ. ಸೊ ಈ ಡಿಫ್ರೆನ್ಷಿಯೇಟ್ ಮಾಡಲಿಕ್ಕೂ ನಮಗೆ ಈ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಏನಾದ್ರು ಸರ್ಜರೀಸ್ ಮಾಡಬೇಕು, ಅವ್ರಿಗೆ ಅವ್ರಿಗೆ ಆಪ್ರೇಷನ್ ಮಾಡಲಿಕ್ಕೆ ಫಿಟ್ನೆಸ್ ಇದ್ದಾರಾ, ಜನರಲ್ ಅನಸ್ತೀಶಿಯಾ ಕೊಡೋಕ್ಕೆ ಫಿಟ್ನೆಸ್ ಇದ್ದಾರಾ ಅಂತ ನೋಡಲಿಕ್ಕೆ ನಮಗೆ ಪಲ್ಮನರಿ ಫಂಕ್ಷನ್ ಟೆಸ್ಟ್ ಹೆಲ್ಪ್ ಮಾಡುತ್ತೆ. ಅದಲ್ಲದೆ ಯಾವ್ದಾರ ಒಂದು ಲಂಗ್ ಡ್ಯಾಮೇಜ್ ಆಗಿದೆ, ಆ ಲಂಗ್ನ ಆಪ್ರೇಟ್ ಮಾಡಿ ತೆಗಿಬೇಕು, ಅದು ತೆಗೆದ್ರೆ ಮನುಷ್ಯ ಸರ್ವೈವ್ ಆಗ್ತಾನ ಅಥವಾ ಅದರಿಂದ ಅವನು ಅವ್ನಿಗೆ ಅವನಿಗೆ ಲಂಗ್ ಫಂಕ್ಷನ್ನು ಮೇಂಟೈನ್ ಮಾಡ್ಬೋದಾ ಮುಂದಕ್ಕೆ ಅಂತ ನೋಡೋದಕ್ಕೂ ನಾವು ಪಲ್ಮನರಿ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ, ಏನಾದ್ರು ಸರ್ಜರಿ ಮಾಡಲಿಕ್ಕಿಂತ ಮುಂಚೆ. ಸೊ ಲಂಗ್ ಕಾಯಿಲೆಗಳು ಇರುವಂಥವ್ರಿಗೆ ಏನೋ ಎನಿ ಸರ್ಜರೀಸ್ ಮಾಡ್ಬೇಕಾದ್ರೆ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದರೆ ಅವ್ರ ಲಂಗ್ ಫಂಕ್ಷನ್ನು ಸರ್ಜರಿ ಮಾಡಿದ ಮೇಲೆ ತುಂಬ ಹಾಳಾಗ್ಬೋದು. ಅದಕ್ಕೆ ಫಿಟ್ನೆಸ್ ಕೊಡೋದಕ್ಕಿಂತ ಮುಂಚೆ ನಾವು ಲಂಗ್ ಫಂಕ್ಷನ್ ಟೆಸ್ಟ್ ಮಾಡ್ತೀವಿ.